ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to Theju Manju YouTube channel. ಇವತ್ತು ಶಿವರಾತ್ರಿ ಹಬ್ಬ ಗೈಸ್, ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ತಮ್ಮ, ನನ್ನ ಮಗಳು ಎಲ್ಲರೂ ಬಂದಿದ್ದೀವಿ ಪೂಜೆ ಮಾಡಿಸೋದಕ್ಕೆ. ನೋಡ್ತಾ ಇರ್ಬೋದು, ಪೂಜೆ ಮಾಡ್ತಾಯಿದ್ದಾರೆ ಅವರು. ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂದರೆ ಹೂವಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವು ಬಂದಿರೋ ದೇವಸ್ಥಾನ ಇಲ್ಲೇ ನಮ್ಮ ಕ್ವಾರ್ಟರ್ಸ್ ಒಳಗಡೆನೆ ಸೋಮೇಶ್ವರ ದೇವಸ್ಥಾನ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾನು ನನ್ನ ಮಗಳು ಎಲ್ಲ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಅವಳ ಜೊತೆ ಮಾತಾಡ್ಕೊಂಡು ಆಟ ಆಡ್ತಾಯಿದ್ವಿ. ಅವಳಿಗೆ ಕೈ ಮುಗಿ ಕೈ ಮುಗಿ ಅಂತ ಹೇಳ್ಕೊಡ್ತಾಯಿದ್ವಿ. ಅವಳು ಕೈ ಮುಗಿತಾ ಇದ್ಲು, ಮಾಮಿ ಮಾಮಿ ಅಂತ. ನೆಕ್ಸ್ಟ್ ಅಲ್ಲಿಂದ ಮುಂದೆ ಬಸವ ಇತ್ತು, ಬಸವಂಗೂ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಕಡೆ ಹೊರಡ್ತಾ ಇದ್ವಿ ನಾವು. ಅವರು ಬಂದರು ಜೊತೆಗೆ. ಪ್ರಸಾದ ಸ್ವಲ್ಪನೇ ಇತ್ತು ಅಂದ್ಬಿಟ್ಟು ಅವರೊಬ್ರಿಗೆ ಈಸ್ಕೊಟ್ಟಿದ್ರು, ಪ್ಲೇಟ್ ಖಾಲಿಯಾಗಿತ್ತು ಅಂದ್ಬಿಟ್ಟು. ನೆಕ್ಸ್ಟು ನಮಗೆ ಕೊಟ್ಟರು. ಅಷ್ಟರೊಳಗೆ ಧನು ಫ್ರೆಂಡ್ ಬಂದು ಧನು ಜೊತೆನೇ ಮಾತಾಡ್ತಾ ಇದ್ದ. ಅವರು ಹಂಗೆ ಮಾತಾಡ್ತಾ ಮಾತಾಡ್ತಾ ನಾವು ಒಂದು ಸ್ವಲ್ಪ ಪ್ರಸಾದ ತಿನ್ಕೊಂಡು, ನನ್ನ ಮಗಳು ಪುಟ್ಟಿ ನನಗೆ ಕೊಡು, ನಾನೇ ತೊಗೊಬರ್ತೀನಿ ಅಂತ ಹೇಳ್ತಾ ಇದ್ಲು.
ಎಲ್ಲ ಮಾಡಿಸ್ಕೊಂಡು ಮನೆಗೆ ಹಾಗೆ ನಾವು ಹೊರಟ್ವಿ. ಮನೇಲಿ ಉಪ್ಪಿಟ್ಟು ಕೇಸರಿ ಭಾತ್ ನಮಗಾಗಿ ಕಾಯ್ತಾ ಇತ್ತು.
ಊಟ ಎಲ್ಲ ಮಾಡಿಕೊಂಡು ನಾನು ನನ್ನ ತಮ್ಮ ಹರಟೆ ಹೊಡ್ಕೊಂಡು ಆಟ ಆಡ್ತಾ ಇದ್ವಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.